Afternoon friends. ನಮ್ಮ ಬದುಕಿಗೆ ಅತ್ಯವಶ್ಯಕವಾಗಿ ಬೇಕಾದಂಥ ಶಬ್ದಗಳು ಇಂಗ್ಲೀಷಲ್ಲಿವೆ. ಅವುಗಳ ಅರ್ಥಗಳನ್ನು ನಾವು ಕನ್ನಡದಲ್ಲಿ ತಿಳ್ಕೋಬೇಕು. ನಾನು ಬೆಳಗ್ಗೆ ಕ್ಲಾಸ್ನಲ್ಲಿ three five two nine amazing ಬಗ್ಗೆ ಹೇಳ್ತಾ ಇದ್ದೆ. ಅಮೇಜಿಂಗ್ ಅಂದರೆ ಅದ್ಭುತವಾದ. ಹಾಗೆ ಅದ್ಭುತವಾದ ಅಂತ ಹೇಳೋದಕ್ಕೆ ಇಂಗ್ಲೀಷಲ್ಲಿ ತುಂಬ ತುಂಬ ಶಬ್ದಗಳಿವೆ. ಅದರಲ್ಲಿ ಮೂರು ಹೇಳ್ತಾ ಇದ್ದೀನಿ. Three five three zero wonders ಅಂದರೆ ಕೂಡ ಅದ್ಭುತವಾದ ಆಗುತ್ತೆ. Spelling W O N D R O U S wonders ಆಗುತ್ತೆ. ನಂತರ ವಂಡರ್ಫುಲ್ ಅಂತೀವಲ್ಲ, ಆಗಲೂ ಕೂಡ ಅದ್ಭುತವಾದ ಅಂತ ಆಗುತ್ತೆ. ಸ್ಪೆಲ್ಲಿಂಗು ತ್ರೀ ಫೈವ್ ತ್ರೀ ಫೋರಲ್ಲಿ ಇದೆ. ನಂತರ ನಂತರ three five three two marvellous ಅನ್ನಬೇಕು. ಮಾರ್ವಲಸ್ ಅಂತ ಕೂಡ ಅದ್ಭುತವಾದ ಅಂತ ಆಗುತ್ತೆ. Spelling M A R V L O U S marvellous ಅಂದರೆ ಅದ್ಭುತವಾದ ಆಗುತ್ತೆ, ಅದ್ಭುತವಾದ ಅಂತ ಆಗುತ್ತೆ. ನಂತರ three five double three amusement ಅಂದರೆ ಮನೋರಂಜನೆ ಅಂತ ಆಗುತ್ತೆ. Spelling A M U amu S E M E C N T sorry amuse A M U S E amuse M E N T ment amusement ಅಂದರೆ ಮನೋರಂಜನೆ. ನಂತರ three five three four recreation ಅಂದರೆ ಮನೋರಂಜನೆ ಅಂತಾಗುತ್ತೆ. R E C R E A T I O N recreation ಅಂದರೆ ಮನೋರಂಜನೆ. ಇವತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲ ಕ್ಲಾಸಲ್ಲಿ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ತಿಳ್ಕೊ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you much.